ಅಲಸಂದೆ ಕಾಳಿನ ಹಬೆ ವಡೆ ಒಂದ್ಸಲ ನೀವು ಈ ವಡೆನ ಟೇಸ್ಟ್ ಮಾಡಿದ್ರೆ ಮತ್ತಿನ್ಯಾವತ್ತೂ ಈ ರುಚಿನ ಮರೆಯೋದೇ ಇಲ್ಲ. ಪದೇ ಪದೇ ಇದನ್ನೇ ಕೇಳಿ ಮಾಡಿಸ್ಕೊಂಡು ತಿಂತೀರಾ, ಅಷ್ಟು ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಯಾವುದೇ ರೀತಿ ಎಣ್ಣೆ ಬಳಸಿ ಮಾಡದೇ ಇರೋದ್ರಿಂದ ಎಷ್ಟು ಬೇಕಾದರೂ ಈ ವಡೆನ ತಿನ್ನಬಹುದು. ಒಂದು ಕಪ್ಪು ಅಲಸಂದೆ ಕಾಳಿದ್ರೆ ಸಾಕು, ಮನೆಯವರಿಗೆಲ್ಲ ಹೊಟ್ಟೆ ತುಂಬುವಷ್ಟು ಹಬೆ ವಡೆನ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ ಕಾಲು ಕಪ್ ಆಗೋಷ್ಟು ಹೆಸರು ಬೇಳೆನ ತಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಎರಡು ಕಪ್ಪು ಕಡಲೆಬೇಳೆ, ಒಂದು ಕಪ್ಪು ಉದ್ದಿನ ಬೇಳೆನ ಒಂದು ಬೌಲ್ಗೆ ಸೇರಿಸ್ಕೊಂಡು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಂಡು ಆ ಬೇಳೆ ಮುಳುಗೋವಷ್ಟು ನೀರನ್ನ ಹಾಕಿ, ಟೈಮ್ ಇದ್ದರೆ ಒಂದು ಗಂಟೆ, ಟೈಮ್ ಇಲ್ಲ ಅಂದರೆ ಅರ್ಧ ಗಂಟೆಗಳ ಕಾಲ ಇದನ್ನ ನೆನೆಲಿಕ್ಕೆ ಇಡಬೇಕು. ಈ ಬೇಳೆ ಚೆನ್ನಾಗಿ ನೆನೀತಾ ಇರಲಿ. ಅಷ್ಟರಲ್ಲಿ ಈ ವಡೆಗೆ ಬೇಕಾದಂಥ ಮಸಾಲೆನ ರುಬ್ಕೊಳ್ಳೋಣ. ಅದಕ್ಕೆ ಅಂತ ಒಂದು ಜಾರ್ಗೆ ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಬೇಡ ಅಂದರೆ ಒಣಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಪೀಸ್ ಚಕ್ಕೆ, ನಾಲ್ಕರಿಂದ ಐದು ಲವಂಗ, ಅರ್ಧ ಸ್ಪೂನ್ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀರು ಹಾಕದೆ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದೇ ಜಾರ್ಗೆ ತಗೊಂಡಿರೋಂಥ ಅಲಸಂಡೆ ಕಾಳನ್ನು ಹಾಕಿ ನೀರು ಹಾಕದೆ ಅದನ್ನು ತರಿ ತರಿಯಾಗೇನೆ ರುಬ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ, ಇಷ್ಟಾದರೆ ಸಾಕು. ತುಂಬ ಕಾಳು ಕಾಳು ಥರನೂ ಇರಬಾರ್ದು ಅಥವಾ ತುಂಬ ನೈಸಾಗೂ ಇರಬಾರ್ದು. ಈ ರೀತಿ ತರಿ ತರಿಯಾಗಿದ್ರೆ ವಡೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದೇ ರೀತಿ ಎಲ್ಲ ಕಾಳುಗಳನ್ನು ರುಬ್ಬಿ ಒಂದು ಬೌಲ್ಗೆ ಸೇರಿಸ್ಕೊಂಡಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಬೇಳೆ ನೆನೆಯೋದಕ್ಕೆ ಇಟ್ಟಿದ್ದೆ ಅಲ್ವಾ, ಅದು ಚೆನ್ನಾಗಿ ನೆಂದಿದೆ. ಕೈಯಿಂದ ಮುಟ್ಟಿದ್ರೆ ಈ ರೀತಿ ಪೀಸ್ ಆಗಬೇಕು. ಇಷ್ಟಾದರೆ ಸಾಕು. ಆ ನೀರನ್ನೆಲ್ಲ ತೆಗೆದ್ಬಿಟ್ಟು ಅದೇ ಜಾರ್ಗೆ ಈ ಬೇಳೆಗಳನ್ನ ಹಾಕಿ ನೀರು ಹಾಕದೆ ತರಿ ತರಿಯಾಗೇನೆ ರುಬ್ಕೊಂಡಿದ್ದೀನಿ. ನೀರು ಸೇರಿಸ್ಕೊಂಡಿಲ್ಲ, ಅದರಲ್ಲಿರುವಂಥ ನೀರೇ ಸಾಕು. ಎಲ್ಲ ಬೇಳೆಗಳನ್ನು ಇದೇ ರೀತಿ ಗ್ರೈಂಡ್ ಮಾಡಿಕೊಂಡು ಒಂದು ದೊಡ್ಡ ಬೌಲ್ಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಎರಡು ದೊಡ್ಡ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿನ ಜಾಸ್ತಿ ಹಾಕಿದಷ್ಟು ಈ ಹಬೆ ವಡೆ ತುಂಬಾನೇ ರುಚಿಯಾಗಿ ಬರುತ್ತೆ. ಅರ್ಧ ಕಟ್ಟಾಗುವಷ್ಟು ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಒಂದು ಕಪ್ಪು ತೆಂಗಿನಕಾಯಿ ತುರಿನ ಹಾಕ್ಕೊಂಡು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರನ ಚೆಕ್ ಮಾಡಿಕೊಂಡು ಬೇಕು ಅಂದರೆ ಮೆಣಸಿನ್ಕಾಯಿನ ಗ್ರೈಂಡ್ ಮಾಡಿ ಸೇರಿಸ್ಕೊಳ್ಳಿ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ವಡೆನ ಮಾಡ್ಕೋಬೋದು. ನೀರು ಹಾಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿ ಉಂಡೆ ಬರಲ್ಲ, ಹಾಗಾಗಿ ನೀರು ಸೇರಿಸ್ಕೊಳ್ದೆ ರುಬ್ಕೊಳ್ಳಿ. ಉಂಡೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಸ್ಟೀಮಲ್ಲಿಡೋ ಪ್ಲೇಟ್ಗೆ ನಾನು ಈ ರೀತಿ ಶೇಪಾಗಿ ಮಾಡಿಕೊಂಡು ಬೇಯೋದಕ್ಕೆ ಇಡ್ತೀನಿ. ನಿಮಗೆ ಯಾವ ರೀತಿ ಅನುಕೂಲ ಇದೆಯೋ ಆ ರೀತಿ ಮಾಡ್ಕೊಳ್ಳಿ. ಇಡ್ಲಿ ಪ್ಲೇಟ್ಸ್ಗೂ ಕೂಡ ನೀವು ರೌಂಡಾಗಿ ಮಾಡಿಕೊಂಡು ಇಟ್ಟು ಬೇಯಿಸ್ಕೋಬೋದು. ಸ್ವಲ್ಪ ಗ್ಯಾಪ್ ಇಟ್ಟು ಇದನ್ನು ಇಡಿ, ಬೇಯೋದಕ್ಕೆ ಅದಕ್ಕೂ ಸ್ವಲ್ಪ ಸ್ಪೇಸ್ ಬೇಕಲ್ವಾ. ಮುಂಚೆನೆ ನಾನು ಇಡ್ಲಿ ಪಾತ್ರೆನ ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೆ. ಅದಕ್ಕೆ ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಪ್ಲೇಟ್ಸ್ನ ಜೋಡಿಸಿ ಮೀಡಿಯಂ ಫ್ಲೇಮ್ನಲ್ಲಿ ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೋಬೇಕು. ಬೇಳೆ ಮತ್ತು ಕಾಳಲ್ವಾ, ಹಾಗಾಗಿ ಸ್ವಲ್ಪ ನಿಧಾನವಾಗೇ ಬೇಯಿಸ್ಕೊಳ್ಳಿ. ಹಬೆ ವಡೆಗೆ ಮಸಾಲೆ ಕೂಡ ತುಂಬ ಜಾಸ್ತಿ ಸೇರಿಸ್ಕೋಬಾರ್ದು, ಲೈಟಾಗಿದ್ದರೆ ತುಂಬ ರುಚಿಯಾಗಿ ಬರುತ್ತೆ. ಇಪ್ಪತ್ತು ನಿಮಿಷ ಆಗಿದೆ. ಮಧ್ಯ ಮಧ್ಯ ನೋಡ್ಕೋತಾ ಇರಿ. ಇಂದ ಒಂದ್ಸಲ ಮುಟ್ಟಿ ನೋಡಿ, ಕೈಗೆ ಅಂಟ್ಲಿಲ್ಲ ಅಂದರೆ ಹಬೆ ವಡೆ ತುಂಬ ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಇದನ್ನು ತೆಗಿತಾ ಇದ್ದೀನಿ.
ಈ ಹಬೆ ವಡೆನ ಬಿಸಿ ಬಿಸಿಯಾಗಿ ತುಪ್ಪದ ಜೊತೆ ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ನೀವು ಈ ರೆಸಿಪಿನ ಟ್ರೈ ಮಾಡಿ, ತುಂಬಾ ರುಚಿಯಾಗಿ ಬರುತ್ತೆ. ಹೊರಗಡೆ ತಿನ್ನೋದೇ ಇಲ್ಲ, ಮನೆಯಲ್ಲೇ ಇದೇ ರೀತಿ ಮಾಡ್ಕೋತೀರಾ, ಅಷ್ಟು ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Thanks for watching.